Sir ನಮಸ್ಕಾರ.
ನಮಸ್ಕಾರ.
ಸರ್, ನಿನ್ನೆ ಆ, ದೇಶದ ಅತ್ಯುನ್ನತವಾದಂತಹ ಗ- ನಾಗರಿಕ ಪ್ರಶಸ್ತಿ ಅಂದರೆ ಪದ್ಮಭೂಷಣ ಪ್ರಶಸ್ತಿಯನ್ನು ಪಡೆದುಕೊಂಡಂತಹ ಆ, ಬಹುಭಾಷಾ ನಟ ಅನಂತ್ ನಾಗ್ರವರಿಗೆ ಆ, ಸಿಕ್ಕಿದೆ. ಆ, ಇದ್ರ ಬಗ್ಗೆ ಒಂದು ಸ್ವಲ್ಪ ಹೇಳಿ ಸರ್.
ನೋಡಿ, ಭಾರತೀಯ ಸಿನಿಮಾ ಭಾರತೀಯ ಸಿನಿಮಾ ರಂಗ ಕಂಡ ಅತ್ಯದ್ಭುತ ನಟ ಅಂದರೆ ಅದು ಮಾನ್ಯ ಅನಂತ್ನಾಗ್ರವರು. ಅವರು ಸುಮಾರು ಇನ್ನೂರೈವತ್ತಕ್ಕೂ ಹೆಚ್ಚು ಸಿನಿಮಾದಲ್ಲಿ ನಟನೆ ಮಾಡಿದ್ದಾರೆ. ಹಾಗೆಯೇ ಅವರು ಕೊಟ್ಟಂತಹ ಅವರು ನಟನೆ ಮಾಡಿದಂತಹ ಅಂದಿನ ಒಂದು ಕಾಲ ಕಾಲಘಟ್ಟದಲ್ಲಿ ಬಂದಂತಹ ಸಿನಿಮಾಗಳು ಒಳ್ಳೊಳ್ಳೆ ಸಿನಿಮಾಗಳಿತ್ತು. ಅದರಲ್ಲಿ ಒಳ್ಳೊಳ್ಳೆ ವಿಚಾರಗಳಿತ್ತು. ಕುಟುಂಬ ಸಮೇತ ನೋಡುವಂತಹ ಒಂದು ಸಿನಿಮಾಗಳನ್ನು ನಟನೆ ಮಾಡ್ತಿದ್ದರು. ಹಾಗಾಗಿ ಅವರಿಗೆ ಪದ್ಮಭೂಷಣ ಪ್ರಶಸ್ತಿ ಸಿಕ್ಕಿರೋದು ಏಳು ಕೋಟಿ ಕನ್ನಡಿಗರಿಗೆ ಹೆಮ್ಮೆಯ ವಿಚಾರವಾಗಿದೆ. ಹಾಗಾಗಿ ಅದು ನಾವು ಅವರಿಗೆ ನಮ್ಮ ಕರ್ನಾಟಕ ಕಾವಲು ಪಡೆ ವತಿಯಿಂದ ಅವರಿಗೆ ನಾವು ಅನಂತ್ನಾಗ್ರವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.
ಸರ್, ಹಾಗೆ ಇನ್ನೊಂದು ಬೇಸರದ ಸಂಗತಿ ಸರ್, ಈ ಕರ್ನಾಟಕ ಕಂಡ ಒಬ್ಬ ಇನ್ನೊಬ್ಬರು ಅತ್ಯದ್ಭುತವಾದಂತಹ ನಟರಾದಂತಹ ಸಾಹಸ ಸಿಂಹ ವಿಷ್ಣುವರ್ಧನ್ರವರಿಗೆ ಅವರ ಬದುಕಿದ್ದಾಗೂ ಕೊಟ್ಟಿಲ್ಲ ಮತ್ತು ಅವರು ಮರಣೋತ್ತರವಾಗಿ ಕೊಡ್ಬೋದಾಗಿತ್ತಲ್ಲ ಸರ್, ಇದಕ್ಕೇನು ಹೇಳ್ತೀರಿ ಸರ್?
ಹೌದು ಹೌದೌದು ಹೌದು ಅವ್ರಿಗೆ ಅವ್ರಿಗೆ ನಿಜಕ್ಕೂ ಹೇಳಬೇಕಾದ್ರೆ ಸಾಹಸ ಸಿಂಹ ವಿಷ್ಣುವರ್ಧನ್ ಅಂದರೆ ಅದು ವ್ಯಕ್ತಿಯಲ್ಲ, ಅದೊಂದು ಶಕ್ತಿ.
ಹೌದು
ಅವ್ರಿಗೂ ಕೂಡ ಪದ್ಮಭೂಷಣ ಸಿಕ್ ಕೊಡ್ಬೋದಾಗಿತ್ತು. ಅವರ ಮರಣೋತ್ತರ ಪದ್ಮಭೂಷಣ ಕೊಡಬೇಕಾಗಿತ್ತು. ಅವ್ರಿಗೆ ಬಹಳ ಅನ್ಯಾಯ ಆಗಿದೆ. ಅವರು ಜೀವನ ಉದ್ದಕ್ಕೂ ಅವರು ನೋವನ್ನು ಅನುಭವಿಸಿ ಹೋದಾಗಲೂ ಕೂಡ ಅವರು ಬಹಳ ಕಷ್ಟ ಅನುಭವಿಸಿ ಹೋಗಿರೋಂಥದ್ದು. ನಿಜಕ್ಕೂ ಅವರು ಅತಿ ಹೆಚ್ಚು ಅಭಿಮಾನಿಗಳು ಹೊಂದಿರುವಂತಹ ಒಬ್ಬರು ನಟರು ಯಾರಂದರೆ ಅಣ್ಣ ಡಾಕ್ಟರ್ ರಾಜ್ಕುಮಾರ್ ಬಿಟ್ಟರೆ ಎರಡನೇ ಸ್ಥಾನದಲ್ಲಿ ಸಾಹಸ ಸಿಂಹ ವಿಷ್ಣುವರ್ಧನ್ರವರು. ಅವ್ರಿಗೂ ಕೂಡ ಮರಣೋತ್ತರ ಪದ್ಮಭೂಷಣ ಪ್ರಶಸ್ತಿ ಕೊಡಬೇಕು ಅಂತ ನಾವು ನಮ್ಮ ಒತ್ತಾಯ ಕೂಡ ಆಗಿದೆ.
ಸರ್, ಅನಂತ್ ನಾಗ್ ಅವರ ಒಂದು ಸಿನಿಮಾ ಯಾವ್ದಾದ್ರು ಒಂದು ಸಾಂಸಾರಿಕ ಚಿತ್ರವನ್ನು ತಾವು ವೀಕ್ಷಣೆ ಮಾಡಿದ್ದೀರಾ ಸರ್?
ನೋಡಿ, ಸುಮಾರು ನಾನಿನ್ನ ಬಿಡಲಾರೆ, ಸುಮಾರು ಹಳೆಯ ಫಿಲಮ್ಗಳೆಲ್ಲ, ಯಾಕಂದರೆ ಸಿನಿಮಾ ನೋಡೋಕ್ಕಿಂತ ಜಾಸ್ತಿ ನಾವು ಟಿ ವಿನಲ್ಲಿ ನೋಡಿರ್ತದ್ದು ಸುಮಾರು ಫಿಲಮ್ಗಳು ಅವರು ಫಿಲಮ್ಗಳನ್ನು ನೋಡಿದ್ದೇವೆ.
ಹಾಂ,
ಒಳ್ಳೊಳ್ಳೆ ವಿಚಾರಗಳನ್ನು ಕುಟುಂಬ ಸಮೇತ ನೋಡುವಂತಹ ಒಂದು ಚಲನಚಿತ್ರವನ್ನು ಅವರು ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು ಕೂಡ ಒಳ್ಳೊಳ್ಳೆ ಕುಟುಂಬ ಸಮೇತ ನೋಡುವಂಥ ಸಿನಿಮಾಗಳು, ಅಣ್ಣ ತಮ್ಮಿದ್ರೆ ಹೇಗಿರಬೇಕು, ಅಕ್ಕ ತಂಗಿ ಹೇಗಿರಬೇಕು ಅನ್ನೋ ಒಂದು ಒಳ್ಳೊಳ್ಳೆ ಸಿನಿಮಾಗಳು ಅಂದಿನ ಕಾಲಘಟ್ಟದಲ್ಲಿ ಬಂದಿದೆ. ಇದೇ ನಿಟ್ಟಿನಲ್ಲಿ ಇನ್ನೂ ಮುಂದೆಯೂ ಕೂಡ ಅದೇ ರೀತಿ ಸಿನಿಮಾಗಳು ಬಂದರೆ ಸಿನಿಮಾ ರಂಗ ಇನ್ನೂ ಉತ್ತುಂಗಕ್ಕೆ ಇರುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೇನೆ.
ಓಕೆ ಸರ್, ಇಷ್ಟ ತನಕ ಆ, ಪದ್ಮಭೂಷಣ ಪ್ರಶಸ್ತಿ ಪಡೆದುಕೊಂಡಂತಹ ಅನಂತ್ ನಾಗ್ರವರ ಆ, ಒಂದಿಷ್ಟು ವಿಚಾರಗಳನ್ನ ನಮ್ಮ ಜೊತೆ ಹಂಚ್ಕೊಂಡ್ರೆ, ಹಾಗಾಗಿ ತಮಗೆ ಹೃದಯಪೂರ್ವಕ ಧನ್ಯವಾದಗಳು ಸರ್. ನಮಸ್ಕಾರ.
ತಮಗೂ ಕೂಡ ಧನ್ಯವಾದ. ಶುಭ.